ಅಂತ.
ಏನಿಂದ ಮದುವೆ ಆದ್ಮೇಲೆ ಎರಡು ಜಡೆ ಹಾಕೋಬಾರ್ದಂತ ರೂಲ್ಸ್ ಐತಪ್ಪಿ. ಟಂಟಡ ಹಿಂಗೆ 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 ಹೋದ್ರೆ ಇಲ್ಲೇ ಕನಕಪುರ. ಬೀಜ ಹಾಕ್ತಾರ ಕರ್ಬೂಜ ಜ್ಯೂಸ್ಗೆ. ಈ ಬೀಜ ಹಾಕ್ಬಿಟ್ರೆ ಫುಲ್ ಬೆಳೆದ್ ಬಿಡ್ತೈತಪ್ಪಿ ಕರ್ಬೂಜ. ಅದಕ್ಕೂ ಮುಂಚೆ ನಮ್ಮ ಮನೇಲಿ ಬೆಲ್ಲ ಇಲ್ಲ, ಅದಕ್ಕೋಸ್ಕರ ಸಕ್ಕರೆ ಹಾಕೋತಾ ಇದ್ದೀನಿ. ನಿಮ್ಗೆ ನೋಡೋರ್ಗೆ ಅಸಹ್ಯ ಅಂದ್ಬಿಟ್ಟು ಈ ಥರ ಡಿಸೆಂಟ್ ಆಗಿ ಮಾಡ್ತಾ ಇದ್ದೀನಿ. ವೇಸ್ಟ್ ಆಗಿ ಬಿದ್ದೈತೆ, ಅಲ್ಲಿ ಕುಡಿಯೋರೇ ಇಲ್ಲ. ಸೌತೆಕಾಯಿ ಸೌತೆಕಾಯಿ ಸೌತೆಕಾಯಿ. ಅಪ್ಪಿ ನಿನಗೆ ಚಿಪ್ juice ಬೇಕಾ, ಗ್ಲಾಸ್ juice ಬೇಕಾ?
juice ಮಾಡೋ ಫ್ರೆಂಡ್.
ಆರ್ಗಾನಿಕ್ juice ಫ್ರೆಂಡ್ಸ್ ನಮ್ಮದು. ಇದೇನೋ ಸೌತೆಕಾಯಿ ನಾನೇ ಬೆಳೆದಂಗೆ. ಚಿಪ್ juice ಸೂಪರ್ ಆಗಿತ್ತು ಫ್ರೆಂಡ್ಸ್. ತೇಕೋದಲ್ಲ, ಒಂದೊಂದು ಸೀರೆಗೆ ಒಂದೊಂದು ಸ್ಟೋರಿ ಐತೆ. ಬನಾರಸ್ ರೇಷ್ಮೆ ಸೀರೆ, ಮೈಸೂರು ಸಿಲ್ಕ್, ಇದು ಯಾವುದು ಇಲ್ಲ. ಅಪ್ಪಿ ಇದೇನು ಸೀರೆ ಹೇಳಪ್ಪಿ? ಬೆಳಗ್ಗೆ ಮದುವೆ ಅಂದ್ರೆ ರಾತ್ರಿ ಹೋಗಿ ತಗೊಂಡಿದ್ದ ಸೀರೆ ಇದು. ಯಾರು ಮದುವೆಗೆ ಕರಿತಾ ಇಲ್ಲ. ಇದು ವೆರಿ ವೆರಿ ಹಳೆ ಸೀರೆ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾವು ಸೂಪರ್ ಆಗಿದ್ದೀವಿ ಫ್ರೆಂಡ್ಸ್. ನಿನ್ನೆ ನಾನು ಮೆಹಂದಿ ಹಾಕೊಂಡಿದ್ದು ಎಲ್ಲ ಕಲರ್ ಇತ್ತು ತಾನೆ, ಅವಾಗ ಸ್ವಲ್ಪ ಪ್ರೀತಿ ಇತ್ತು. ಇವಾಗ ನೋಡಿ ಜಾಸ್ತಿ ಪ್ರೀತಿ ಆಗಿದೆ, ಫುಲ್ ಬ್ಲ್ಯಾಕ್ ಆಗೈತೆ. ಶಿವದ ಹಂಗೆ ಹೆಂಗಿತ್ತು ಹಂಗೆ ಐತೆ. ಯಾರಿಗಾದ್ರೂ ಹಿಂಗಾಗುತ್ತಾ ಫ್ರೆಂಡ್ಸ್? ಅಂದರೆ ಇವತ್ತು ಮೆಹಂದಿ ಹಾಕೊಂಡಿರ್ತೀವಿ, ಆರೆಂಜ್ ಕಲರ್ ಇರ್ತಿದೆ, ನಾಳೆ ಬ್ಲ್ಯಾಕ್ ಆಗಿರ್ತಿದೆ. ಈ ಥರ ಯಾರಿಗಾದ್ರೂ ಆಗ್ತೈತಾ? ನನಗೆ ಕಮೆಂಟ್ ಮಾಡಿ. ನನಗೆ ಮಾತ್ರ ಇವ ಮೊದಲಿಂದನೂ ಇದೇ ಥರ ಆಗ್ತೈತೆ ಫ್ರೆಂಡ್ಸ್. ಇವತ್ತು ಮಧ್ಯಾಹ್ನ ಮೇಲೆ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಟಿಫನ್ ಏನು ಮಾಡ್ಕೊಂಡಿಲ್ಲ, ಅನ್ನವನ್ನು ಮಾಡಿದ್ದು ಅಷ್ಟೇ. ನೆನ್ನೆದೇ ಸಾಂಬಾರುಗಳೆಲ್ಲ ಜಾಸ್ತಿ ಇತ್ತು, ಮೀನು ಸಾರು ಎಲ್ಲ, ಕಬಾಬ್ ಎಲ್ಲ ಅದನ್ನೇ ಮಾಡ್ಕೊಂಡು ತಿಂದ್ವಿ. ಇವತ್ತು ಫುಲ್ ಅದನ್ನು ಖಾಲಿ ಮಾಡಿ ನಾಳೆ ಶುಕ್ರವಾರಕ್ಕೆ ರೆಡಿ ಆಗಬೇಕು ಫ್ರೆಂಡ್ಸ್. ಎರಡು ಜನ ಚೆನ್ನಾಯ್ತು, ತುಂಬ ವರ್ಷಗಳಾದ್ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಹಂಗೆ ತಲೆ ಬಚ್ತಿದೆ, ನೆನಪಾಯಿತು ಸ್ಕೂಲ್ ಡೇಸ್ ಎಲ್ಲ. ಆದರೆ ಜಡೆ ದಪ್ಪ ಇರೋ ಇನ್ನೂ ಚೆನ್ನಾಗಿ ಕಾಣಿಸೋದು, ಏನು ಮಾಡೋಕ್ಕಾಗಲ್ಲ, ದೇವ್ರು ಕೊಟ್ಟಿದ್ದು ನಮ್ಮ ಅದೃಷ್ಟ. ಅಪ್ಪ ಎರಡು ಜಡೆ ಹೆಂಗೈತೆ
ಜಡೆ ಇದ್ದಂಗದ,
ನೋಡ್ಬಿಟ್ಟಾಳು?
ಏಳು ಜಡೆ ಇದ್ದಂಗದೆ,
ಎರಡು ಜಡೆ ಇದ್ದಂಗೆ ಐತಾ?
ಸೂಪರ್ ಆಗಿದೆ ಜಡೆ ಅಂತ.
ಏನಿಂದ ನಿನ್ನೆಯಿಂದ ಡೈಲಾಗ್ಗಳು ಕೇಳಿ ಕೇಳಿ ನೋಡಿ ಫ್ರೆಂಡ್ಸ್. ಹೂವು ಕಟ್ ಮಾಡಪ್ಪಿ, ನಾ ಮಾತಾಡಬೇಕು. ನಾನೇನಾದ್ರೂ ವಿಡಿಯೋ ಮಾಡ್ಬೇಕಾದ್ರೆ ಎಮರ್ಜೆನ್ಸಿಗೆ ಫೋನ್ ಮಾಡ್ತೀಯಾ? ಫ್ರೆಂಡ್ಸ್ ಎರಡು ಜಡೆಗೆ ಹೂವು ಬೇಕಲ್ಲ, ಅದಕ್ಕೆ ನಮ್ಮ ಮನೆ ಹತ್ರ ದಾಳಂಬಿ ದಾಳಂಬಿ ಗಿಡ ಅಂತೀನಿ, ತಾ ಕನಕಾಂಬರ ಗಿಡ ಇತ್ತಲ್ಲ, ಸ್ವಲ್ಪ ಹೂವು ಗುಚ್ಚಾಗಿ ಕಿತ್ಕೊಂಡು ಅದಕ್ಕೆ ದಾರ ಸುತ್ತಿ ಹಿಂಗೆ ಮುಡ್ಕೊಂಡಿದ್ದೀನಿ. ಕಡಿಮೆ ಹೂವು ಆಯ್ತಲ್ಲ, ಹಂಗಾಗಿ ಚೆನ್ನಾಗಿ ಇಷ್ಟ ಆಯ್ತು ನನಗೆ. ಹ್ಞೂ ಮದ್ದಾದ್ಮೇಲೆ ಎರಡು ಜಡೆ ಹಾಕೋಬಾರ್ದಂತ ರೂಲ್ಸ್ ಆಯ್ತಪ್ಪಿ. ನಮ್ಮ ಜಡೆ ನಮ್ಮ ಇಷ್ಟ. ಅಪ್ಪಿ ನಾನು ಕುಂತ ಜಾಗದಲ್ಲೇ ಕನಕಪುರ ರೋಡ್ ತೋರಿಸ್ಲಾ ನಿನಗೆ?
ಹ್ಞೂ ಹ್ಞೂ
ತೋರಿಸ್ಲಾ? ಟಂಟಡ. ಇಲ್ಲಿ ನಾವಿದ್ದೀವಿ ಈ ಪಾಯಿಂಟ್ ಹಿಂಗೆ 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 ಹೋದ್ರೆ ಇಲ್ಲೇ ಕನಕಪುರ. ಇದು ನಾವು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಈ ಥರ ಎಲ್ಲ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ವಿ ಫ್ರೆಂಡ್ಸ್. ಹಾಗೆ ನಮ್ಮ ಪಿ ಟಿ ಸರ್ ಕೈಲೂ ಸರಿಯಾಗಿ ತಿಂತಾ ಇದ್ವಿ. ಡಿಸೈನ್ ಜಡ ಏನೋ ಹಾಕಿ ಹೋಗ್ಬಾರ್ದಾಗಿತ್ತು, ಅಷ್ಟು ಸ್ಟ್ರಿಕ್ಟ್ ಆಗಿತ್ತು ನಮ್ಮ ಸ್ಕೂಲು. ಸ್ಟಿಕ್ಕರ್ ಸಹ ಇಡಂಗಿರ್ತಲ್ಲ, ಬರೀ ಕುಂಕುಮ ಮಾತ್ರ ಇಲ್ಲಿ ರೌಂಡಾಗಿ ಇಟ್ಕೊಂಡು ಹೋಗ್ಬೇಕಾಯ್ತು. ಎರಡೇ ಬಳೆ ಹಾಕೊಂಡು ಹೋಗ್ಬೇಕಾಗಿತ್ತು. ಈ ಥರ ಎಲ್ಲ ರೂಲ್ಸ್ ಇತ್ತು. ನಿಮಗೂ ಈ ಥರ ರೂಲ್ಸ್ ಇತ್ತು? ಕಮೆಂಟ್ ಮಾಡಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಬಿಸಿಲು ಜಾಸ್ತಿ ಐತಲ್ಲ, ತಡೆಯೋಕ್ಕಾಗ್ತಾಯಿಲ್ಲ. ಕರ್ಬೂಜ ಹಣ್ಣು ಮೊನ್ನೆ ತಂದಿದ್ದು ತೋರಿಸ್ನಲ್ಲ ಫ್ರೆಂಡ್ಸ್ ವಿಡಿಯೋದಲ್ಲಿ, ಅದನ್ನು ಜ್ಯೂಸೇ ಮಾಡಲಿಲ್ಲ. ಇವತ್ತು juice ಮಾಡಿಬಿಟ್ಟು ಮುಂದೆ ಏನೇನಾಗುತ್ತೆ ಅದೆಲ್ಲ ಮಾಡ್ಕೊಂಡು ಹೋಗೋಣ. ಇವತ್ತೊಂದು ಸ್ಪೆಷಲ್ ವಿಡಿಯೋ ಮಾಡ್ತಾಯಿದ್ದೀನಿ. ಕುಂತದ ಹತ್ರನೇ ವಿಡಿಯೋ ಮಾಡಬೇಕು ಅಂದ್ಕೊಂಡಿದ್ದೀನಿ ಇವತ್ತು, ಆ ವಿಡಿಯೋ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾವು ಕರ್ಬೂಜ ನೋಡೋಣ.
ಬೇಸಿಗೆಗೆ ತಡೆಯೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್, ನನಗಂತೂ ಸಾಕಾಗೋಗೈತೆ. ಮಳೆ ಯಾವಾಗ ಬರ್ತಿತ್ತೋ ಅಂತ ಅನ್ಕೋತಾ ಇದ್ದೀನಿ. ಹುಬ್ಳಿಯಲ್ಲೆಲ್ಲ ಫುಲ್ ಮಳೆ ನೋಡಿದ್ರೆ ನಮ್ಮ ಕಡೆ ಯಾವಾಗ ಬರ್ತೈತೋ ಮಳೆ ಅನಿಸ್ತೈತೆ. ಓಕೆ, ಚಕ್ ಚಕ್ ಇರಪ್ಪಿ, ನಾನೇ juice ಮಾಡ್ತಾ ಇದ್ದೀನಿ.
ನೀನು ಮಾಡತ್ತವ ಎರಡು ವಾರ ಆಗಿದೆ.
ಎರಡು ಅವರ್ ಬರೀ ಮೂಸಂಬಿ ಕರ್ಬೂಜ ಜ್ಯೂಸ್ಗೆ ಇರು. ಆಯ್ತು, ನಾನು ಸ್ವಲ್ಪ ವಿಡಿಯೋ ಕಾಣಿಸ್ಬೇಕು. ಬಾ ಕೆಳಗೆ ಕುತ್ಕೋ.
ಗಾಡಿ ಇದೆ,
ತಣ್ಣಗೈತೆ ಬಾಪಿ.
ಗಾಡಿ ಬಿಸಿಲಾಗೈತೆ ಅಂತಂದ್ರೆ ಬಲ್ಕ ಬಕ್ ಬಾಗಿಲು ಬುಸ್ತಾ
ಬಾಗಿಲು ಗುಡ್ಸಕ್ ಆಚೆ ಗಾಡಿ ನಿಲ್ಸಿದ್ಯಲ್ಲ, ಅದಕ್ಕೆ ಗುಡ್ಸಿಲ್ಲ.
ಎಲ್ಲಿ
ಇಲ್ಲಿ ನಿಲ್ಸಿದ್ದಲ್ಲ ಬೆಳಗ್ಗೆ, ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಕಸ ಗುಡಿಸ್ತಾರಾ ಬಾಗ್ಲಲ್ಲಿ? ಬೆಳಗ್ಗೆ ಬೆಳಗ್ಗೆ ಕಸ ಗುಡ್ಸಕ್ ಗಾಡಿ ಎತ್ತ ಎತ್ತಂದ್ರೆ ಅಲ್ಲೇ ಬಿಟ್ಟಿದ್ ಫ್ರೆಂಡ್ಸ್. ಹನ್ನೆರಡು ಗಂಟೆ ಆಗ್ಬಿಡ್ತು. ಹನ್ನೆರಡು ಗಂಟೆ ಕಸ ಗುಡಿಸ್ಬಾರ್ದು, ಮನೆ ಕಸ ಬಾಗಿಲು ಕಸ. ಓಕೆ ಫ್ರೆಂಡ್ಸ್, ಮ್ಯಾಟ್ರಿಗೆ ಬರೋಣ. ಬೀಜನ ಹಾಕ್ತಾರ ಕರ್ಬೂಜ ಜ್ಯೂಸ್ಗೆ?
ಏನೋ ಹಾಕೆ
ನನ್ಗೆ ಗೊತ್ತಾಗ್ತಾ ಇಲ್ಲ ಫ್ರೆಂಡ್ಸ್. ಅರ್ಧ ಎತ್ತಿಕ್ಲಾ?
ಏನಕ್ಕೆ
ಅರ್ಧ ನಾವು ಇನ್ನೊಂದಿನ juice ಮಾಡೋಣ ನಾಳೆ. juice ಹಾಕ್ತಾ ಇದು ಬೀಜ ಹಾಕ್ತಾರ ಇಲ್ಲ ಗೊತ್ತಿಲ್ಲ ಫ್ರೆಂಡ್ಸ್, ಆದ್ರೂ ತೆಗೆದ್ಬಿಡೋಣ ಸೈಡಿಗೆ. ಅಂದ್ರೆ ಜಾತ್ರೆಯಲ್ಲೆಲ್ಲ ಕುಡ್ದಿದ್ದೀನಲ್ಲ, ಹಾಕ್ಲಿಲ್ಲ ಅವರು ಬೀಜ. ರಸ ಐತೆ, ತೆಗಿಬೇಕಾದ್ರೆ ರಸ ಬತ್ತಿತ್ತಲ್ಲ, ಅದನ್ನು ವೇಸ್ಟ್ ಮಾಡಬಾರ್ದು ಫ್ರೆಂಡ್ಸ್, ದುಡ್ಡು ಕೊಟ್ಟಿರ್ತೀವಲ್ಲ ಅದಕ್ಕೆ. juice ಮಾಡೋದೇ ಒಂದು ಮಿಕ್ಸಿ ಬರ್ತೈತೆ ಫ್ರೆಂಡ್ಸ್, ಅದನ್ನು ತಗೋಬೇಕು ಅಂತ ಅನ್ಕೊಂಡಿದ್ದೀನಿ.
ಬೀಜ ಬಿಸಾಕ್ತಾರಲ್ಲ, ಈ ಬಿಸಾಕ.
ಅದು ಈ ಜನಕ್ಕೆ ತಗೊಳ್ತೀನಿ ಇಲ್ಲ ಗೊತ್ತಿಲ್ಲ. ಈ ಬೀಜ ಹಾಕ್ಬಿಟ್ರೆ ಫುಲ್ ಬೆಳೆದು ಬಿಡ್ತೈತಪ್ಪಿ ಕರ್ಬೂಜ ನಿಜವಾಗ್ಲೂ.
ಹೋ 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 ಹೋ. ಅರ್ಧ ಮಾಡಲಿ.
ಅರ್ಧ ಮಾಡ್ಕೊಂಡು ಅರ್ಧ ಇಕ್ತೀನಿ, ಅರ್ಧ ನಾಳೆ ಕುಡಿಯೋಣ. ಇದು ದೋಸೆ ಇಟ್ಟಿರ್ತೀವಲ್ಲ ಫ್ರೆಂಡ್ಸ್, ಆ ಜಾರ್ ತಗೊಂಡಿದ್ದೀನಿ. ಈ ಥರ ತೆಗೆದು ಸೋಟಲ್ಲಿ ಇದೆಲ್ಲರಿಗೂ ಬರ್ತೈತೆ. ನಾನು ಇದೇ ಫಸ್ಟ್ ಟೈಮ್ ಮಾಡ್ತಾರೋದು ಫ್ರೆಂಡ್ಸ್, ಅದಕ್ಕೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೋಟಲ್ಲೇ ತಗೊಳ್ಳೋಣ, ಜಾರ್ ಸೂಪರ್ ಬರ್ತೈತೆ. ಇದು ಸಿಪ್ಪೆ ಬೇಕು ಫ್ರೆಂಡ್ಸ್ ನನಗೆ, ಅದಕ್ಕೆ ಈ ಥರ, ಇಲ್ಲಾಂದರೆ ಕಟ್ ಮಾಡಿಬಿಟ್ಟು ಫುಲ್ ಇದು ಮಾಡ್ತಿದ್ದೆ. ಸಿಪ್ಪೆ ಏನಕ್ಕಂತ ತೋರಿಸ್ತೀನಿ ಆಮೇಲೆ. ಬೇಸಿಗೆ ಟೈಮಲ್ಲಿ ಕಲ್ಲಂಗಡಿ, ಸೌತೆಕಾಯಿ, ಈ ಥರ ಕರ್ಬೂಜ. ಕರ್ಬೂಜ ಈಟ ಕೊಡಪ್ಪಿ, ಯಾವುದೋ ಒಂದು ತಣ್ಣಗಿರ್ತೈತೆ ಇದೂನು. ಕುಡೀರಿ ಫ್ರೆಂಡ್ಸ್, ಕೋಲ್ಡ್ ಐಟಮ್ಸ್ ಎಲ್ಲ. ನೀರು ಜಾಸ್ತಿ ಕುಡೀರಿ, ಇಲ್ಲಾಂದರೆ ಕಷ್ಟ. ಏನು ನೀರು ಕುಡಿದ್ರೂ ಸಮಾಧಾನ ಆಗಲ್ಲ. ಏನಾದರೂ ಕುಡಿಯೋಣ ತಣ್ಣಗೆ. ಐಸ್ ಕ್ರೀಮ್ ಅಂತೂ ತಿಂತಾನೇ ಇದ್ದೀನಿ ನಿನ್ನೆಯಿಂದ ಫ್ರೆಂಡ್ಸ್, ಆದರೂ ಸಮಾಧಾನ ಆಗ್ತಾಯಿಲ್ಲ. ಬಾಯಾರಿಕೆ ಜಾಸ್ತಿ ಆಗ್ತಾನೆ ಐತೆ. ಈ ಥರ ಜ್ಯೂಸ್ಗಳು ಮಾಡೋಕ್ಕೆಲ್ಲ ನಂಗೆ ಜಾಸ್ತಿ ಇಷ್ಟ ಫ್ರೆಂಡ್ಸ್. ಆದರೆ ಶಿವ ಹಣ್ಣುಗಳು ತರಲ್ಲ ಅಷ್ಟೇ, ಅವಾಗ ನಂಗೆ ಬೇಜಾರಾಗ್ತಿದೆ.
ಹಣ್ಣು ಮಾತ್ರ ವೇಸ್ಟ್ ಆಗ್ಬಾರ್ದು, ಸಿಪ್ಪೆ ಉಳ್ಕೋಬೇಕು ಇಲ್ಲಿ. ಹಂಗೆ ಕ್ಲೀನ್ ಮಾಡಿ ತಗೋಬೇಕು ಫ್ರೆಂಡ್ಸ್, ಯಾಕಂದ್ರೆ ದುಡ್ಡು ಕೊಟ್ಟಿರ್ತಲ್ಲ, ಬಿಸಾಕಿದ್ರೆ ವೇಸ್ಟ್ ಆಗ್ತೈತೆ. ವೇಸ್ಟ್ ಆಗಲ್ಲ, ನಮ್ಮ ಕೋತಿಗಳು ತಿನ್ಕೋತವೆ. ನೋಡಿ ನೀಟಾಗಿ ತೆಗ್ದಿದ್ದೀನಿ, ಇದಿಲ್ಲಿರಲಿ. ಇಷ್ಟ ಆಗೈತೆ ಫ್ರೆಂಡ್ಸ್. ಇಷ್ಟು ಸಾಕ್ತಾನೆ ಪೇ, ಎರಡು ಗ್ಲಾಸ್ ಅಷ್ಟು ನಮಗೆ.
ಹ್ಞೂ
ಆಮೇಲೆ ನಾಳೆಗೆ ಇದು ನಾಳೆ ಕುಡಿಯೋಣ. ಸಕ್ಕರೆ ಹಾಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹೇಳ್ಬೇಕಂದ್ರೆ ಬೆಲ್ಲ ಹಾಕೋಬೇಕು. ಸಕ್ಕರೆ ಯಾಕೆ ಹಾಕೊಳ್ತಾ ಇದ್ದೀನಿ ಅಂದರೆ ತಂಪು ಸಕ್ಕರೆ, ಹೀಟು ಬೆಲ್ಲ, ಹಂಗಾಗಿ ಸಕ್ಕರೆ ಹಾಕೊಳ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನಮ್ಮ ಮನೇಲಿ ಬೆಲ್ಲ ಇಲ್ಲ, ಅದಕ್ಕೋಸ್ಕರ ಸಕ್ಕರೆ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಸಕ್ಕರೆ.
ಹ್ಞೂ
ನಿಂಬೆಹಣ್ಣು ಹಾಕೋಬೇಕು ಇದಕ್ಕೆ ಒಂದು ಹೋಳು. ನಿಂಬೆಹಣ್ಣೆಲ್ಲ ಖಾಲಿ ಮಾಡಿದೀವಿ ನೆನ್ನೆ ಫಿಶ್ ತಿನ್ನೋಕ್ಕೆ. ಸಾರಿ ಫ್ರೆಂಡ್ಸ್, ನಿಂಬೆಹಣ್ಣು ಹಾಕೊಳ್ಳಿ ಒಂದು ಅರ್ಧ ಹೋಳು.
ಅಲ್ಲ, ಅರ್ಧಕ್ಕರ್ಧ ವೇಸ್ಟ್ ಮಾಡ್ತಾಳೆ.
ವೇಸ್ಟ್ ಮಾಡಿಲ್ಲ ಪಿ, ತಿಂದಿದ್ದೀನಿ.
ಇಲ್ಲ,
ಇದಕ್ಕೆ ಒಂದು ಚಿಕ್ಕ ಗ್ಲಾಸಲ್ಲಿ ಒಂದು ಗ್ಲಾಸಷ್ಟು ನೀರು ಹಾಕಿ ಫುಲ್ಲು ರುಬ್ಕೊ ಬರ್ತೀನಿ ಫ್ರೆಂಡ್ಸ್.
ನಿಂಬೆಹಣ್ಣಿಲ್ದ ಏನು ಮಾಡಿದೆ?
ನಿಂಬೆಹಣ್ಣು ಇಲ್ಲ ಅಂದ್ರೆ ಹಂಗೆ ಕುಡಿಯೋಣ. ನಿಂಬೆಹಣ್ಣು ಹಾಕೋಬೇಕು ಫ್ರೆಂಡ್ಸ್. ಇದನ್ನು ನುಣ್ಣಗೆ ರುಬ್ಕೊ ಬರ್ತೀನಿ. ಕೈಯಲ್ಲೂ ಕಿಚ ಪಿಚ ಮಾಡ್ಬೋದು, ಆದ್ರೆ ನಿಮ್ಗೆ ನೋಡೋರ್ಗೆ ಅಸಹ್ಯ ಅಂದ್ಬಿಟ್ಟು ಈ ಥರ ಡಿಸೆಂಟಾಗಿ ಮಾಡ್ತಾ ಇದ್ದೀನಿ. ಇಲ್ಲಾಂದ್ರೆ ಕೈಯಲ್ಲೇ ಮೇಲೆ ಆರ್ತೈತೆ ಕ್ಯಾಪ್ ಟೈಟ್. ಈಗ ಇದಕ್ಕೆ ನೀರು ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್. ಜಾಸ್ತಿ ತೆಳ್ಳಗೂ ಆಗ್ಬಾರ್ದು, ಮಂದಕ್ಕೂ ಆಗ್ಬಾರ್ದು, ಟೇಸ್ಟ್ ಹೋಗ್ಬಿಡ್ತೈತೆ ಜಾಸ್ತಿ ನೀರು ನೀರಾದ್ರೆ. ಸಾಕು ಅನ್ಕೊಳ್ತೀನಿ. ಏಲಕ್ಕಿ ಪುಡಿ, ನಿಂಬೆಹಣ್ಣು ಏಲಕ್ಕಿ ತಂದಿಟ್ಕೊಂಡು ಡೈಲಿ ಮಧ್ಯಾಹ್ನದ ನಿಂಬೆಹಣ್ಣು juice ಮಾಡ್ಕೊಳ್ರಿ, ತಂಪಾಗ್ತಿದೆ. ಏಲಕ್ಕಿ ಹಾಕಿದ್ಮೇಲೆ ಸ್ಮೆಲ್ ಬರೋದು, juice ಸ್ಮೆಲ್. ಬೆಲ್ಲ ಇಷ್ಟಪಡೋರು ಬೆಲ್ಲ ಹಾಕೊಳ್ಳಿ ಫ್ರೆಂಡ್ಸ್. ಜಾತ್ರೆಲೆಲ್ಲ ಬೆಲ್ಲನೇ ಹಾಕಿರ್ತಾರೆ kharbuja juice ಗೆ. ಬ್ಯಾಲ್ದಂಡ್ juice ಸೂಪರ್ ಆಗಿರ್ತೈತೆ ಫ್ರೆಂಡ್ಸ್. ಶಿವವ್ರ ಊರ್ ಕಡೆ ಬೆಳೀತಾರೆ ಬ್ಯಾಲ್ದಂಡ್, ಬೆಳೆಯಲ್ಲ ಅದಷ್ಟಕ್ಕದೇ ಮರಗಳು ಬೆಳ್ಕೊಂಡೈತೆ. ವೇಸ್ಟ್ ಆಗಿ ಬಿದ್ದೈತೆ, ಅಲ್ಲಿ ಕುಡಿಯೋರೇ ಇಲ್ಲ. ಹ್ಞೂ ನಿಂಬೆಹಣ್ಣು ಅರ್ಧ ಹೋಳ ಹಾಕೋಬೇಕಾಯ್ತು ಫ್ರೆಂಡ್ಸ್, ಸಾರಿ. ಈಗ ಇದನ್ನ ಸೈಡ್ಗಿಟ್ಟು ಇನ್ನೊಂದು ಮಾಡ್ಕೋತೀನಿ. ಈಗ ಹೆಸರು ಬೇಳೆನೇ ಮಾಡೋಣ ಅನ್ಕೊಂಡೆ ಫ್ರೆಂಡ್ಸ್. ಹೆಸರು ಬೇಳೆ ಪಾನಕ ಚೆನ್ನಾಗಿರ್ತೈತೆ ಅಂತ. ಎರಡು ದಿನ ಹೆಸರು ಬೇಳೆ ತಿನ್ವಲ್ಲ ಮೊನ್ನೆ, ಹಂಗಾಗಿ ಬೇಡ ಸುಮ್ಮನೆ ಬೇಳೆ ಎಲ್ಲ ಖಾಲಿ ಆಗ್ತೈತೆ ಅಂದ್ಬಿಟ್ಟು ಈ ಥರ ಮಾಡ್ಕೊಳ್ತೀನಿ. ಖಾಲಿ ಡಬ್ಬಿ
juice ಯಾವ ಮಾಡಿದ್ರೆ
juice ಮಾಡಿ ಎಷ್ಟೊತ್ತಾಯಿತು? ಅರ್ಧ ಅವರ್ ಆಯಿತು.
ಕೊಡು.
ಇರೋ ಬರ್ತೀನಿ, juice ಟೇಸ್ಟ್ ಕೇಳಬೇಕಲ್ಲ ನಾನು. ಅದ್ರ ಜೊತೆಗೆ ಇನ್ನೊಂದು ಏನಾದ್ರು ತಿಂಡಿ ಬೇಕಲ್ಲ, ಅದಕ್ಕೆ ಮಾಡ್ತಾಯಿದ್ದೀನಿ. ಒಂದು ಕೊಟ್ಟರೆ ಒಂದು ಫ್ರೀ ಥರ ಎರಡೆರಡು ಐಟಮ್ ಮಾಡೋದು ನಾನು. ಸೌತೆಕಾಯಿ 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 ಬಸ್ ಸ್ಟ್ಯಾಂಡ್ಗಳಲ್ಲಿ ಹೆಂಗಪ್ಪಿ? ಆರೋಳಿ ಬಸ್ ಸ್ಟ್ಯಾಂಡಲ್ಲಿ ಸೌತೆಕಾಯಿ, ಕಲ್ಲಂಗಡಿ, ಇದು ಪೈನಾಪಲ್ಲು ದಮ್ಸಾದದಲ್ಲಿ ಮಾರಲ್ರು ಬಸ್ ಸ್ಟ್ಯಾಂಡಲ್ಲಿ.
ನಾವು ಮಾಡೋದು
ನಮ್ಮ ಕನಕಪುರದಲ್ಲಿ ಮಾತ್ರ ನೋ ಕನಕಪುರ ಇದು ಆರೋಳಿಲಿ ಮಾತ್ರ ನೋಡಿರೋದು ಫ್ರೆಂಡ್ಸ್ ಸೌತೆಕಾಯಿನ ಮಾರೋದು. ಸೌತೆಕಾಯಿ ಅದು ಇದು ಬಜ್ಜಿ ಬೋಂಡ. ಮೆಣಸು ಪುಡಿ ಹಾಕೋಬಿಟ್ರೆ ಚೆನ್ನಾಗಿರ್ತೈತೆ ಸೌತೆಕಾಯಿ ಬಿಸ್ಗೆ. ನಾವು ಖಾರದ ಪುಡಿ ಹಾಕೋತಿದ್ವಿ, ಯಾಕಂದರೆ ಮೆಣಸು ಪುಡಿ ಕುಟ್ಟೋಕ್ಕಾಗಲ್ಲ ಇವಾಗ. ಅದರಲ್ಲಿ ಏಲಕ್ಕಿ ಕುಟ್ಬಿಟ್ಟಿದ್ದೀನಲ್ಲ, ಅದು ಅದು ಮಿಕ್ಸ್ ಆಗ್ಬಿಟ್ಟು ಡಿಫ್ರೆಂಟಾಗಿ ಆಗ್ಬಿಡ್ತೈತಿ. ನಮ್ಮ juice ready friends.
Ready friends, juice ಮಾಡೋ ಫ್ರೆಂಡ್ಸ್.
ಅಪ್ಪಿ ನಿನಗೆ ಚಿಪ್ juice ಬೇಕಾ ಗ್ಲಾಸ್ juice ಬೇಕಾ?
ನಮ್ಮ ಗ್ಲಾಸು
ಚಿಪ್ juice ಬೇಡ, ಮಿಸ್ ಮಾಡಿಕೊಂಡೆ ಒಳ್ಳೆ ಟೇಸ್ಟ್ನ.
ಸೌತೆಕಾಯಿ ಅಂತ
ಬೆಲ್ಲ ಹಾಕಿದ್ರೆ ಚೆನ್ನಾಗಿರ್ತೈತಾ, ಸಕ್ಕರೆ ಚೆನ್ನಾಯ್ತಾ?
ಸಕ್ಕರೆ.
ಸಕ್ಕರೆ ತಂಪು ಚೆನ್ನಾಗೈತಲ್ಲ, ಕಲ್ ಸಕ್ಕರೆ ಹಾಕೊಂಡ್ರೆ ಇನ್ನೂ ಚೆನ್ನಾಗಿರ್ತೈತೆ ತಂಪಾಗಬೇಕು ಅಂದರೆ.
ಹ್ಞೂ
ಫ್ರೆಂಡ್ಸ್ ಇಲ್ಲಿ ಸುತ್ತ ಉಪ್ಪು ಖಾರ ಹಾಕಿದ್ದೀನಿ, ಸಿಪ್ಪೆಗೆಲ್ಲ ಇದ್ರ ಮೇಲೆ ಒಂದು ಸ್ವಲ್ಪ ಹಾಕಿದ್ದೀನಿ. ಅಂದರೆ ಈಗ ಟ್ರೆಂಡಿಂಗ್ ಅಲ್ಲ ಫ್ರೆಂಡ್ಸ್ juice, ಚೇಪೆಕಾಯಿ juice ಆಗಲಿ ಕಲ್ಲಂಗಡಿ juice ಆಗಲಿ ಏನಾದರೂ ಹಿಂಗೆ ಮಾಡ್ತಿರ್ತಾರಲ್ಲ, ಅದಕ್ಕೆ ನಾನು ಹಿಂಗೆ ಮಾಡಿದ್ದೀನಿ. ಆರ್ಗಾನಿಕ್ juice ಫ್ರೆಂಡ್ಸ್ ನಮ್ಮದು. ಸೂಪರ್ ಐತಪ್ಪಿ ಉಪ್ಪು ಖಾರ ಹಾಕಿರೋದಕ್ಕೆ. ಹ್ಞೂ ಹ್ಞೂ
ಕುಡಿ
ಸೂಪರ್ ಐತೆ ಫ್ರೆಂಡ್ಸ್, ನಿಜ ಉಪ್ಪು ಖಾರ ಕೊಡಿ ಸಖತ್ತಾಗಿರ್ತೈತೆ.
ಸಾಕಪ್ಪ.
ಸೌತೆಕಾಯಿ ತಿನ್ನೋ, ಒಂದು ಪೀಸ್ ತಿನ್ನೋ, ಇವಾಗ ಒಂದು ಪೀಸ್ ತಿನ್ನು, ಟೇಸ್ಟ್ ನೋಡು.
ಏ ಬಿಡಗ ಓದ್ತೀನಿ ತೋತೀನಿ.
<laughs> ಇದೇನೋ ಸೌತೆಕಾಯಿ ನಾನೇ ಬೆಳೆದಂಗೆ. ಹಂಗೆ ತಿರ್ಸ್ಕೊಂಡು ಕುಡಿಬೇಕು, ಯಾಕಂದ್ರೆ ಉಪ್ಪು ಖಾರ ಐತಲ್ಲ ಫ್ರೆಂಡ್ಸ್, ಅದಕ್ಕೆ ಒಂದೊಂದು ಸಿಪ್ಪಿಗೂ ಬರ್ಬೇಕು. ಸೂಪರ್ ಇರುತ್ತೆ ಚಿಪ್ juice, ಸೂಪರ್ ಆಗಿತ್ತು ಫ್ರೆಂಡ್ಸ್. ಅಪ್ಪಿ ನಾಳೆ ಹನ್ನೆರಡನೇ ತಾರೀಕಲ್ಲ, ಇವತ್ತು ಹನ್ನೊಂದಾ?
ಹ್ಞೂ ಹ್ಞೂ ಹ್ಞೂ
ಹಾಂ ನಾಳೆ ಹನ್ನೆರಡು. ವಿಕಾಸ್ ಅಂತ ಒಂದು ಮಗುದು ಬರ್ತಡೆ, ವಿಶ್ ಮಾಡಪ್ಪಿ
ಹ್ಞೂ Vikas happy birthday,
ಜೋರಾಗಿ.
Vikas happy birthday.
Wish happy birthday Vikas, ಖುಷಿಯಾಗಿರಿ. ಓಕೆ ಸಿಸ್ಟರ್, ವಿಶ್ ಮಾಡಿದ್ದೀನಿ, ಮರ್ತು ಬಿಡ್ತೀರಾ ಮರ್ತು ಬಿಡ್ತೀರಾ ಅಂತ ಹೇಳ್ತಾ ಇದ್ರಿ. ವಿಶ್ ಮಾಡಿದ್ದೀನಿ ಸಿಸ್ಟರ್, ನಿಮ್ಮ ಮಗನಿಗೆ ಒಳ್ಳೇದಾಗಲಿ, ಒಳ್ಳೆ ಎಜುಕೇಷನ್ ಕೊಡಿಸ್ರಿ, ಅದೇ ದೊಡ್ಡ ಆಸ್ತಿ. ಓಕೆ ಫ್ರೆಂಡ್ಸ್, ಈಗ ವೀಡಿಯೋ ಸ್ಟಾರ್ಟ್ ಮಾಡೋಣ. ಈಗ ಮೇನ್ ವೀಡಿಯೋ ಬರ್ತಿದ್ದೀನಿ. ಏನು ಅಂದರೆ ತೇಕೋದಲ್ಲ, ಏನಂದರೆ ಫ್ರೆಂಡ್ಸ್, ಇವತ್ತು ನಮ್ಮದು ನಂದು saaricollection ತೋರ್ಸೋಣ ಅಂತಿದ್ದೀನಿ. ಫುಲ್ ಖುಷಿಯಾಗಿದ್ದೀನಿ. ಕೆಲವೊಂದು ಮೆಮೊರೀಸ್ ಇದೆ ಸೀರೆಗಳೆಲ್ಲ, ಅದನ್ನೆಲ್ಲ ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತಿದ್ದೀನಿ. ಸ್ಯಾರಿ ವ್ಲಾಗ ಏನಾದರೂ ಇದು saarivlog ಮಾಡೋಣ ಫ್ರೆಂಡ್ಸ್. ಇವಾಗ ನಮ್ಮ ಮನೇಲಿರೋ ಸೀರೆ ಬರೀ ಹಳೆ ಪಳೆದೆಲ್ಲ ಏನೇನೈತೆ ಎಲ್ಲ ಎತ್ಕೊಬತ್ತೀನಿ ಈಗ ಹೋಗಿ, ಎಲ್ಲ ಇಲ್ಲಿ ಕೆಳಗಡೆ ಹಾಕ್ಕೊಂಡು ತೋರಿಸ್ತೀನಿ. ಒಂದೊಂದು ಸೀರೆಗೆ ಒಂದೊಂದು ಸ್ಟೋರಿ ಐತೆ, ಎಲ್ಲ ಹೇಳ್ತೀನಿ ಇವತ್ತು. ಬನಾರಸ್ ರೇಷ್ಮೆ ಸೀರೆ, ಮೈಸೂರು ಸಿಲ್ಕ್, ಇದು ಯಾವುದೂ ಇಲ್ಲ, ಮಾಮೂಲಿ ಸೀರೆನೇ ಇರೋದು ನನ್ನ ಹತ್ರ. ಇದೆ ಫ್ರೆಂಡ್ಸ್ ನಮ್ಮ ಸೀರೆಗಳ ರಾಶಿ. ಹಿಂಗಂದ್ರೆ ಹಂಗೆ ಎತ್ತಾಕಿದ್ದೀನಿ, ಹಂಗೆ ಮಡ್ಚಿಟ್ಕೋಬೋದು ಅಂತ. ನನಗೆ ನಂಬಕ್ಕಾಗ್ತಿಲ್ಲ ಫ್ರೆಂಡ್ಸ್, ರಾಶಿ ಹಾಕೊಳ್ಳೋ ತನಕ ಇಷ್ಟೈತೆ ಸೀರೆ ನನ್ನ ಹತ್ರ ಅಂತ. ಮೊದಲು ಸ್ಪೆಷಲ್ ಸೀರೆಯಿಂದ ಸ್ಟಾರ್ಟ್ ಮಾಡೋಣ. ಶಿವನ ಕುಳಿಸ್ಕೊಳ್ಳೋಣ ಅಂತ ನೋಡಿದೆ ಫ್ರೆಂಡ್ಸ್, ಜಾಗ ಇಲ್ಲ. ಫೋನ್ನ ಕ್ಯಾಮ್ರಾನ ಆನ್ ಮಾಡಿ ಆಚೆ ಮನೆಯಿಂದ ಆಚೆ ಇಟ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ.
ನಾಯಿ ಬರ್ಬೇಕು.
ನೀನು ಬರ್ಬೇಕಿರೋ ಲೆಕ್ಕ. ಇದು ಅವ್ರಿಗೆ ಹೊಲಿಸ್ತೀರಾ ಹಂಗೆ ಇಕ್ಕಿದೀವಲ್ಲಪ್ಪಿ ನಾವು. ಫ್ರೆಂಡ್ಸ್ ಈ ಸೀರೆ ಗೆಸ್ ಮಾಡಿ. ಮೊದಲು ಶಿವ ಕೈಲಿ ಗೆಸ್ ಮಾಡ್ಸೋಣ. ಹೆಣ್ಮಕ್ಳು ಗೊತ್ತಾಗ್ಬಿಟ್ಟೈತೆ ಇವಾಗ ಪಕ್ಕ. ಅಪ್ಪಿ ಅಪ್ಪಿ ಇದೇನ್ ಸೀರೆ ಹೇಳಪ್ಪಿ?
ಏನು ಸೀರೆ ನಮ್ಗೇನು ಗೊತ್ತ?
ಗೊತ್ತಿಲ್ಲ ಫ್ರೆಂಡ್ಸ್. ಬಾರ್ಡ್ರ್ ಎಷ್ಟು ಚೆನ್ನಾಯ್ತಲ್ಲ, ಎರಡು ನವಿಲ್ ಬಾರ್ಡ್ರು. ಅಪ್ಪಿ ಇದು ನೋಡ್ಬಿಟ್ಟಳಪ್ಪಿ ಇದೇನ್ ಸೀರೆ ಅಂತ.
ಮದುವೆ ಸೀರೆ.
ಏ ಗೆಸ್ ಮಾಡ್ತು ಮದ್ವೆ ಸೀರೆ ಅಂತ. ನಿಜ ಫ್ರೆಂಡ್ಸ್, ಮದ್ವೆ ಸೀರೆ ಇದು. ಇದು ನಾನೇ ಹೋಗಿ ಸೆಲೆಕ್ಟ್ ಮಾಡಿ ತಗೊಂಡಿದ್ದು. ನಮ್ಮ ಮದುವೆಗೆ ಶಾಪಿಂಗು ನಂದೇ, ಎಲ್ಲ ನಂದೇ ಇತ್ತು. ಇದೊಂಥರ ಇಷ್ಟ ಆಯ್ತು ಫ್ರೆಂಡ್ಸ್ ನನಗೆ. ಬೆಳಗ್ಗೆ ಮದುವೆ ಅಂದ್ರೆ ರಾತ್ರಿ ಹೋಗಿ ತಗೊಂಡಿದ್ದ ಸೀರೆ ಇದು. ಸಡನ್ ಆಗಿ ರೆಡಿಮೇಡ್ ಬ್ಲೌಸ್ ಪೀಸು ಇದೆಲ್ಲ ಸೀರೆ ಕಲೆಕ್ಷನ್ಸ್ ಮಾತ್ರ ತೋರಿಸ್ತೀನಿ ಫ್ರೆಂಡ್ಸ್. ಬ್ಲೌಸ್ ಪೀಸ್ ಇನ್ನೊಂದಿನ ಯಾವಾಗಾರ ನೋಡೋಣ. ಸಾರಿ, ಬ್ಲೌಸು ಇದೇನು ಸಿಂಪಲ್ ಆಗೇ ಐತೆ ಫ್ರೆಂಡ್ಸ್. ನೋಡಿ, ಇದು ಸೆರಗೇನು ಅಷ್ಟೊಂದು ಡಿಸೈನ್ ಇಲ್ಲ. ಇದು blouse piece friends. Blouse piece ಸಹ ಕಟ್ ಮಾಡಿಸಿಲ್ಲ, ಹೊಲ್ಸಿಲ್ಲ. ಯಾಕಂದ್ರೆ ಮದುವೆ ಸೀರೆ ಮತ್ತೆ ಮತ್ತೆ ಹಾಕೊಳಂಗಿಲ್ವಂತಲ್ಲ, ಅದಕ್ಕೆ. ಇಲ್ಲಂದಿದ್ರೆ ಒಂದ್ ಎರಡು ಮೂರು ಸಲ ರೀಲ್ಸ್ಗಾದ್ರೂ ಹಾಕೊಳ್ತಾ ಇದ್ದೆ. ನನ್ನ ಫೇವ್ರೇಟ್ ಸೀರೆ ಫ್ರೆಂಡ್ಸ್ ಇದು. ಕೆಳಗಡೆ ಮಾತ್ರ ನವಿಲ್ ಬಾರ್ಡ್ರ್ ಐತೆ, ಮೇಲೆ ಸಣ್ಣ ಬಾರ್ಡ್ರು, ಗೋಲ್ಡನ್ ಬಾರ್ಡ್ರು. ಈ ಕಾಂಬಿನೇಷನ್ ನನ್ಗೆ ಸಖತ್ ಇಷ್ಟ ಫ್ರೆಂಡ್ಸ್. ಇದು ಫುಲ್ ವೈಟು ಇಲ್ಲ, ಒಂದು ಸ್ವಲ್ಪ ಗೋಲ್ಡ್ ಕಲರ್ ಥರ ಇದೆ. ಗೋಲ್ಡ್ ಮತ್ತೆ ಪಿಂಕು ಇವೆರಡು ಕಾಂಬಿನೇಷನ್ ನಂಗೆ ಸಖತ್ ಇಷ್ಟ. ಚೆನ್ನಾಯ್ತಾ ಫ್ರೆಂಡ್ಸ್ ನಮ್ಮದು ಮದುವೆ ಸೀರೆ? ಇದೆಲ್ಲ ಹಿಂಗೆ ಹೇಳ್ತೀನಿ, ಆಮೇಲೆ ಮಡ್ಚಿಟ್ಕೋತೀನಿ. ಇದು ನಾನು ತಗೊಂಡಿದ್ದಲ್ಲ ಫ್ರೆಂಡ್ಸ್, ಇದನ್ನು ಒಂದ್ಸಲನೂ ಇನ್ನೂ ಉಟ್ಕೊಂಡಿಲ್ಲ ನಾನು. ನೋಡಿ, ಇದು ಬೇರೆಯವರು ಅರ್ಶಿನ ಕುಂಕುಮ ಕೊಟ್ಟಿರೋದು ರಿಲೇಷನಲ್ಲೇನೆ, ಹಂಗಾಗಿ ಇದನ್ನು ಉಟ್ಕೊಂಡಿಲ್ಲ. ಉಟ್ಕೊಳ್ಳೋಂಥ ಪರಿಸ್ಥಿತಿ ಬಂದಿಲ್ಲ. ಅಂದರೆ ಫಂಕ್ಷನ್ಸ್ ಅದು ಇದು ಯಾವುದು ಹೋಗಲ್ವಲ್ಲ. ಇದು ಸುಮ್ಮನೆ ಸಣ್ಣ ಪುಟ್ಟವಕ್ಕೆಲ್ಲ ಹಾಕೊಂಡೋದ್ರೆ ಓವರಾಗಿ ಕಾಣಿಸ್ತೈತೆ. ದೊಡ್ಡ ಫಂಕ್ಷನ್ಗೆ ಹಾಕೊಂಡು ಹೋಗೋಣ ಅಂತ ಇಟ್ಟಿದ್ದೀನಿ, ಯಾವ್ದಾದ್ರು ಮದುವೆ ಅಂಥದಕ್ಕೆ. ಆದರೆ ಯಾರು ಮದುವೆಗೆ ಕರಿತಾ ಇಲ್ಲ, ಹಂಗಾಗಿ ಹಂಗೆ ಇಟ್ಟಿದ್ದೀನಿ. ನೋಡೋಣ ಯಾವಾಗಲಾದ್ರೂ ಹಾಕೊಳ್ಳೋಣ.
ಇದು ವೆರಿ ವೆರಿ ಹಳೆ ಸೀರೆ ಅಂತ ಅನ್ಕೋಬೇಡಿ ಫ್ರೆಂಡ್ಸ್. ಇದನ್ನ ನೀವು ನಂಬಲ್ಲ, ಎರಡೇ ಸಲ ಹಾಕ್ಕೊಂಡಿದ್ದು. ತಗೋಬೇಕಾದ್ರೆ ಕಾಟನ್ ಸೀರೆ ಇದು. ಒಂದೇ ಸಲ ಎರಡು ಸಲ ಹಾಕೊಂಡೋಗಿದ್ದೆ. ಒಂದ್ ಸಲ ಒಂದ್ ಮದ್ವೆಗೆ ಹಾಕೊಂಡಿದ್ದೆ ಫಸ್ಟ್ ಟೈಮು, ಅದ್ರಲ್ಲಿ ಫೋಟೋ ತೆಗ್ಸ್ಕೊಂಡಿದ್ದೀವಿ ಈ ಸೀರೆ. ನಾನು ಶಿವ ಫಸ್ಟ್ ಟೈಮ್ ಫೋಟೋ ತೆಗ್ಸ್ಕೊಂಡಿದ್ದೆ ಫ್ರೆಂಡ್ಸ್. ಮದ್ವೆ ಬಿಟ್ಟು ಆಮೇಲೆ ಫಸ್ಟ್ ಟೈಮ್ ಫೋಟೋ ತೆಗ್ಸ್ಕೊಂಡಿದ್ದೆ. ಫೋಟೋಸ್ ಅಲ್ಲಿ ಇನ್ನೊಂದು ದಿನ ಶೇರ್ ಮಾಡ್ಕೊಳ್ತೀನಿ.